ದಿನೇ ದಿನೇ ಹಳ್ಳಿಗಳಲ್ಲಿ ಹಾಗೂ ಪಟ್ಟಣಗಳಲ್ಲಿ ನಕಲಿ ಡಾಕ್ಟರ್ ಹಾವಳಿ ಹೆಚ್ಚುತ್ತಲೇ ಇದೆ. ಇದು ಯಾವುದೇ ಪದವಿಯನ್ನ ಪಡೆಯದಿದ್ದರೂ ವೈದ್ಯ ವೃತ್ತಿಯನ್ನ ಮಾಡುತ್ತಿದ್ದಾರೆ. ಇದರಿಂದಾಗಿ ಜನಸಾಮಾನ್ಯರು ತೊಂದರೆಯನ್ನ ಅನುಭವಿಸುವಂತಾಗಿದೆ. ಇವರುಗಳು ನೀಡುವ ಹೈಡೋಸ್ ಮೆಡಿಸಿನ್ ಇಂದಾಗಿ ಸಾಮಾನ್ಯರ ಎಷ್ಟೋ ಜೀವಗಳನ್ನ ಬಲಿ ಪಡೆದಿದ್ದಾರೆ. ಬೇಗ ಗುಣಮುಖರಾದರೆ ಸಾಕು ಎನ್ನುವ ಮನಸ್ಥಿತಿಯೊಂದಿಗೆ ತೆರಳುವ ಸಾಮಾನ್ಯರನ್ನು ಸ್ಟೆರಾಯ್ಡ್ ಯುಕ್ತ ಚುಚ್ಚುಮದ್ದುಗಳನ್ನ ನೀಡಿ ಪ್ರಾಣಕ್ಕೆ ಕಂಟಕರಾಗುತ್ತಾರೆ. ಇದರಿಂದಾಗಿ ಸಾಮಾನ್ಯರಿಗೆ ಮುಂದೆ ಆಗುವ ಅನಾಹುತದ ಕಿಂಚಿತ್ ಅರಿವೇ ಇಲ್ಲದೆ ಮುಂದೊಂದು ದಿನ ತಮ್ಮ ಅಂಗಾಂಗಗಳ ವೈಫಲ್ಯಕ್ಕೆ ಕಾರಣವಾಗುತ್ತದೆ ಎನ್ನುವ ವಿಚಾರ ತಿಳಿಯದಿರುವುದು ವಿಪರ್ಯಾಸ.
ಎಲ್ಲ ನಮ್ಮ
ಸರ್, ಇವೆಲ್ಲ ಸರ್, ಇವೆಲ್ಲ ಬಿಲ್ ನೋಡಿ ಸರ್.
ಇವೆಲ್ಲ ಇದು ಇದಕ್ಕೆ ಇದು ಫೈಲ್ ಫೈಲ್ ಹಾಕ್ಯಾವು.
ಇಷ್ಟು ಇದೊಂದು ಸ್ಟೇಟ್ಮೆಂಟ್ ಸರ್. ಸರ್.
ಎಲ್ಲ ಹೇಳ್ಕೆ ತಗರಿ, ಹೇಳ್ಕೆ ಬರ್ಸ್ಕೊಂಡು. ಅಲೋಪತಿ, ಹೋಮಿಯೋಪತಿ, ಆಯುರ್ವೇದಿಕ, ಯುನಾನಿ, ಸಿದ್ಧ, ಯೋಗ ಇವಕ್ಕೆ ಮಾತ್ರ ಇದಾವೆ.
ಆ ಯೂನಿಯನ್ ಕಡೆಯಿಂದ ನೀವು ಸರ್ಟಿಫಿಕೇಟ್ ತೊಗೊಂಬರ್ರಿ.
ತಗೊಂಬಂದ್ಮೇಲೆ ನಮ್ಗೆ ಕೊಡೋದೆ.
ಸರ್ಟಿಫಿಕೇಟ್ ತೊಗೊಂಬಂದ್ಮೇಲೆ ನಮಗೆ ಪ್ರಾಬ್ಲಮ್ ಇಲ್ಲ ಕೆ ಪಿ ಎಮ್ ಕೊಡಲಿಕ್ಕೆ. ನೀವು ಬಿ ಎಂ ಎಸ್ ಅಲ್ವಾ? ಬಿ ಎಂ ಎಸ್ ಮಾಡಲಿಕ್ಕೆ, electro Homeopathy ಮಾಡಲಿಕ್ಕೆ ಅವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಬಂದು ನೀವು ಡಿಸ್ಪ್ಲೇ ಮಾಡಿ ಕೆ ಪಿ ಎಮ್ ಓಪನ್ ಮಾಡಿ.
B E M S.
ಬಿ ಇ ಅಂದ್ರೆ ಸರ್ ಎಲೆಕ್ಟ್ರಾನಿಕ್ಸ್.
ಅದೇ Electro Homeopathy.
ಎಲೆಕ್ಟ್ರೋ. electro.
ಆಯ್ತು ಬಿಡ್ರಿ ಸರ್, ಎಷ್ಟೊತ್ತು ನೋಡಿದ್ರೆ ಅಷ್ಟೇ ತಗರ. ಅದನ್ನೆಲ್ಲ ಲೀಸ್ಟ್ ಮಾಡ್ಕರಿ. ಇದು ಚೆಕ್ಔಟ್ ಮಾಡಿ, ಲಾಕ್ಔಟ್ ಮಾಡಿ, ಅವ್ರಿಗೊಂದು ಲೆಟ್ರ್ ತಗೊಂಡು.
ಲೆಟರ್ ಕೊಟ್ಟಿದ್ದಾರೆ ಸರ್ ಈಗ.
ಅಂತಹುದೇ ಘಟನೆ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ಪಟ್ಟಣದಲ್ಲಿ ಹರೀಶ್ ಕ್ಲಿನಿಕ್ ಎಂಬ ಆಸ್ಪತ್ರೆ ಸುಮಾರು ವರ್ಷಗಳಿಂದ ತಲೆ ಎತ್ತಿ ನಿಂತಿದೆ. ಸೋಜಿಗವೆಂದರೆ ತಂದೆಯಾದ ನಾಮದೇವ್ ಆರ್ ಕೆ, ಮಗ ಹರೀಶ್ ಎನ್ ಕೆ ಇಲ್ಲಿ ವೈದ್ಯರಾಗಿದ್ದಾರೆ. ಇವರಿಗೆ ಪ್ರಾಧಿಕಾರ ನೀಡುವ ಯಾವುದೇ ಪರವಾನಗಿ ಇಲ್ಲ. ಅಸಲಿಗಿವರು.
ಮೆಡಿಕಲ್ ಲೈಸೆನ್ಸ್ ಇದೆ.
ಅದ ಸರ್.
ಸೊ ಕೆ ಪಿ ಎಮ್ ಇದು
ಇಲ್ಲ,
ಇವರು ಎಲ್ ಇವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡ್ಕೊಂಡಿದ್ದಾರೆ, ಕೆ ಪಿ ಎಮ್ ಇ number ತೊಗೊಂಡಿದ್ದಾರೆ.
ಕೆ ಪಿ ಎಮ್ ಇಲ್ಲ. ಹಾಂ
ಇವೆಲ್ಲ ಇರಂಗಿಲ್ಲ ಇವು
ಆದರೆ ಕೆ ಪಿ ಎಮ್ ಇ ತೊಗೊಂಡಿರೋದು ಇವರು ಮಗಳ ಹೆಸರು ತೊಗೊಂಡಿದ್ದಾರೆ.
ಹಾಂ
ಇವರು ಮಗಳು ನೀವು ಬಿ ಎಮ್ ಎಸ್ ಅಲ್ವಾ?
ಹ್ಞೂ ಸರ್, ಏನು
ಬಿ ಎಮ್ ಎಸ್ ಇವ್ರ ಮಗಳು ಬಿ ಎಮ್ ಎಸ್, ಅವ್ರು ಇಲ್ಲಿಲ್ಲ, ಅವ್ರು ಇಲ್ಲಿಲ್ಲ,
ಎಲ್ಲಿದ್ದಾರೆ ಸರ್ ಈಗ? ಎಲ್ಲಿ ಇಲ್ಲಿಲ್ಲ. ಹಾಗಾದ್ರೆ ಅಲ್ಲಿ ಮಾಡ್ತಿದ್ದಾರೆ ಅಂದ್ರೆ ಅಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ.
ಅವರಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ.
ಇಲ್ಲ ಇಲ್ಲ ರೀ, ಮಾಡಿಲ್ಲ.
ಹಾಂ,
ಇಲ್ಲ, ಅವ್ರು ಡಿಸ್ಪ್ಲೇ ಮಾಡಿಲ್ಲ ರೀ, ಇಲ್ಲಿ ಅಷ್ಟೇ ಇರೋದು.
ಈಗ ಅದು ತಪ್ಪಲ್ವ? ಈಗ ಅಲ್ಲ ಸರ್, ಇದು ತಪ್ಪಲ್ವ ಅದು?
ಎಲ್ಲ ಇಲ್ಲಿ ಬಂದು ಬಂದು ಹೋಗ್ತಿರ್ತಾರಲ್ಲ ಸರ್ ಅವರು.
ಹಾಂ, ಅಲ್ಲ,
ಬಟ್
ಅವ್ರು ಇಲ್ಲಿ ಬಂದು
ಯಾವಾಗ ಒಂದ್ಸರಿ ಬಂದು
ಅವ್ರ ಹೆಸರು ಅವ್ರ ಹೆಸರ ಮೇಲೆ ಇವ್ರು
ಪ್ರಾಕ್ಟೀಸ್ ಮಾಡಿ ಪೇಷಂಟ್.
ಹೋಗೋದ್ರಿಂದ
ಮಾಡ್ತಿದ್ದಾರೆ.
ಹ್ಞೂ ಸರ್.
ಸರ್. ಇವು ಕೂಡ ಈ ಟ್ಯಾಬ್ಲೆಟ್ ಐತಲ್ಲ
ಹ್ಞೂ ಹ್ಞೂ ಅವ್ರು ಬರ್ತಾರಲ್ಲ ಮೇಡಮ್, ಅವ್ರು ಬರೀತಿರ್ತಾರೆ
ತಗೋಬಾರ್ದು.
ಸರ್, ಮೇಡಮ್ ಅವರು ಇಲ್ಲಿಲ್ಲ, ಅವರು ಟ್ವೆಂಟಿ
ಅದಕ್ಕೆ. ಹ್ಞೂ ಇಲ್ಲ, ಈ ಸದ್ಯಕ್ಕೆ ಇಲ್ಲಿ ಬಿಡಿ ಸರ್. ಬಂದು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಿ ಪೇಷಂಟ್ ನೋಡಿ.
ಇನ್ನೂ ಅವ್ರದ್ದು ಕೆ ಪಿ ಎಮ್ ಎ ಆಗಿಲ್ಲ.
ಆಗೈತಲ್ಲ ಸರ್.
ಕೆ ಪಿ ಎಮ್
ಎಲ್ಲಾಗೈತೆ
ಅವ್ರದ್ದು
ಆಗಿದೆ, ಕೆ ಪಿ ಎಮ್ ಆಗಿದೆ ಅವ್ರದ್ದು
ಸರ್ಟಿಫಿಕೇಟ್ ಎಲ್ಲ ಐತೆ ಸರ್.
ಐತಲ್ಲ ಸರ್.
ಸರ್ಟಿಫಿಕೇಟ್ ಐತೆ ಅವ್ರ ಅವ್ರದೈತೆ, ಬಟ್ ಮಗಳು ಇಲ್ಲಿಲ್ಲ.
ಹೊರಗಡೆ ಹಾಕಿದ್ದಾರೆ,
ಮತ್ತೆ
ಬಟ್ ಅವ್ರು ಪ್ರಾಕ್ಟೀಸ್ ಮಾಡಲ್ಲ, ಅವ್ರ ಬದಲಾಗಿ ಇವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಅದರ ಪ್ರಕಾರನೇ ನಾವು ಇದನ್ನ ಮಾಡುವ.
ಅಸಲಿಗೆ ನಿರುಪಮ ಇಲ್ಲಿ ಇಲ್ಲವೇ ಇಲ್ಲ. ಅವರ ಪರವಾನಗಿಯನ್ನ ಇಟ್ಟುಕೊಂಡು ವೈದ್ಯ ವೃತ್ತಿಯನ್ನ ನಡೆಸುತ್ತಿದ್ದಾರೆ. ಇದು ಕಾನೂನು ಬಾಹಿರವಾಗಿದೆ. ರಾಜ್ಯಾದ್ಯಂತ ಹಾಗೂ ದೇಶದಾದ್ಯಂತ ಹಳ್ಳಿಗಳಲ್ಲಿ ಮೂಲೆ ಮೂಲೆಗಳಲ್ಲಿ ಇಂಥವರು ಆಲದ ಆಲದ ಮರದ ಬೇರುಗಳಂತೆ ಬೇರು ಬಿಟ್ಟಿದ್ದಾರೆ. ಇಂತಹ ನಕಲಿ ವೈದ್ಯರನ್ನ ಹೆಡೆಮುರಿ ಕಟ್ಟುವಲ್ಲಿ ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆ ಯಾವ ಕ್ರಮ ತೆಗೆದುಕೊಳ್ಳುತ್ತಿದೆಯೋ ಕಾದು ನೋಡಬೇಕಾಗಿದೆ. ಡಾಕ್ಟರ್ ಅಲ್ಲದವರಿಂದ ಆಸ್ಪತ್ರೆಯನ್ನು ನಡೆಸುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಎಲ್ಲರೂ ಅಂಬೋಣ.
ರೂಲ್ಸ್ ಸಿಂಪಲ್ ಹೇಳುತ್ತೆ, K P M E certificate ತೊಗೊಳ್ರಿ, ನೀವು ಪ್ರಾಕ್ಟೀಸ್ ಮಾಡಿ, ಆಯ್ತಾ? ನಿಮ್ಮ ಮಗನೂ ಅದನ್ನೇ ಓದಿದಾರೆ, ನೀವು ಅದನ್ನೇ ಓದಿದ್ರಿ. ಸೊ ಅದಕ್ಕೆ ಅಥರೈಸೇಷನ್ ಇಲ್ಲ, ರೆಕಗ್ನಿಷನ್ ಇಲ್ಲ ಅಂದಾಗ ನಾವು ಪ್ರಾಕ್ಟೀಸ್ ಮಾಡಕ್ಕೆ ಹೆಂಗೆ ಬಿಡ್ಬೇಕು ನಿಮ್ಮನ್ನ?
ಎಲ್ಲ ಕೋರ್ಟ್ ಆರ್ಡರ್ ಆಗ್ಯಾವ ಸರ್, ನೀವು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಏನಾದ್ರು.
ನಮ್ಗೆ ನಮಗೆ ಅದೇ ಕೋರ್ಟ್ ಕೋರ್ಟ್ ಕಡೆಯಿಂದ ಪರ್ಮಿಷನ್ ಕೊಡಿಸ್ಬಿಡ್ರಿ, ಕೆ ಪಿ ಎಮ್ ಇ ಒಳಗೆ ಓಪನ್ ಮಾಡಿಸ್ಬಿಡ್ರಿ ಸರ್ಟಿಫಿಕೇಟ್, ನಾನು ಪರ್ಮಿಷನ್ ಕೊಟ್ಬಿಡ್ತೀನಲ್ಲ, ಅದೇ ಕೋರ್ಟಿಂದ ನಮ್ಗೆ ಒಂದು ಲೆಟರ್ ಕಳಿಸ್ರಿ, ಇವರಿಗೆ ಕೆ ಪಿ ಎಮ್ ಪರ್ಮಿಷನ್ ಕೊಡ್ರಿ ಅಂತ ಹೇಳ್ಬಿಟ್ಟು. ಅದೇ ನೀವೇನು ಕೋರ್ಟ್ ಆರ್ಡರ್ ಅಂತಿಲ್ಲ, ಅದೇ ಕೋರ್ಟ್ ಆರ್ಡರ್ ಮೇಲೆ ನಮಗೊಂದು ಲೆಟರ್ ಕೊಡಿಸ್ರಿ. ನಾವು ನಾಳೆ ಬಂದು ಕೆ ಪಿ ಎಮ್ ಸರ್ಟಿಫೈ ಮಾಡಿಸ್ತೀವಿ. ಇವತ್ತು ಈ ದಿನ ನಾವು ಡಾಕ್ಟರ್ ಹರೀಶ್ ಅನ್ನೋರು ಕ್ಲಿನಿಕ್ನ ವಿಸಿಟ್ ಮಾಡಿದ್ವಿ. ಆ್ಯಕ್ಚುಲಿ ಇವರು ಫೈವ್ ಇಯರ್ಸ್ ಬ್ಯಾಕ್ ಒಂದು ಕೆ ಪಿ ಎಮ್ ಇ ಪರವಾನಗಿ ತೊಗೊಂಡಿದ್ರು. ಅವ್ರ ಮಗಳ ಹೆಸರಲ್ಲಿ ಬಿ ಎಮ್ ಎಸ್ ಅಂಡರೊಳಗೆ ಅವರು ಕೆ ಪಿ ಎಮ್ ಪರವಾನಗಿ ತೊಗೊಂಡಿದ್ರು. ಬಟ್ ನಮ್ಮ ಗೌರ್ಮೆಂಟ್ ಅಂಡರೊಳಗೆ ಬಿ ಇ ಎಮ್ ಎಸ್ಗೆ ಎಲೆಕ್ಟ್ರೋ ಹೋಮಿಯೋಪತಿಗೆ ಪ್ರೊವಿಷನ್ ಇರೋದಿಲ್ಲ. ಸೊ ಬಿ ಎಮ್ ಎಸ್ ಹೊಂದಿರತಕ್ಕಂಥ ಡಾಕ್ಟರ್ ಹರೀಶ್ ಅವರು ಪ್ರಾಕ್ಟೀಸ್ ಮಾಡ್ತಿರೋ ಕಂಡು ಬಂದಿತ್ತು. ಸೊ ಪ್ರೆಸೆಂಟ್ ವಿಸಿಟ್ ಮಾಡಿದ ಸಂದರ್ಭದಲ್ಲಿ ಅವರ ಮಗಳು ಪ್ರಾಕ್ಟೀಸ್ ಮಾಡ್ತಿರೋ ಕಂಡು ಬಂದಿರುವುದಿಲ್ಲ. ಸೊ ಇದನ್ನು ಗಣನೆಗೆ ತೊಗೊಂಡ್ಬಿಟ್ಟು ನಾವು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ಮೆಡಿಸಿನ್ಗಳನ್ನು ಪರಿಶೀಲನೆ ಮಾಡಿಬಿಟ್ಟು, ಸೊ ಬಯೋಮೆಡಿಕಲ್ ವೇಸ್ಟ್ ಬಕೆಟ್ಗಳನ್ನು ಹಾಗೂ ಜೈವಿಕ ವಿತರಣೆಗಳನ್ನು ನೋಡಿಬಿಟ್ಟು ಸೊ ಈ ಆಸ್ಪತ್ರೆ ನಾವು ಸೀಸ್ ಮಾಡ್ತಾ ಇದ್ದೀವಿ. ಸೊ ಇದನ್ನು ಅಧಿಕೃತ ಪ್ರಾಧಿಕಾರಕ್ಕೆ ನಾವು ಕಳಿಸ್ತಾ ಇದ್ದೀವಿ. ಸೊ ಅವರ ಅವರ ವಿಚಾರಣೆಗೆ ನಾವು ಇದನ್ನ ಮುಂದುವರ್ತೀವಿ.
ಸರ್, ಈಗ ಬೇರೆಯವ್ರ ಹೆಸರಲ್ಲಿ K P M E certificate ಇದ್ದು ಬೇರೆಯವರು ಪ್ರಾಕ್ಟೀಸ್ ಮಾಡಿದ್ರೆ ಅದು ಇಲ್ಲಿಗಲ್ ಅಲ್ವಾ?
ಹೌದು ಹೌದು ಅದನ್ನೇ ಅದು ಅದಕ್ಕೋಸ್ಕರ ನಾವು ಇವರು ಕೆ ಪಿ ಎಮ್ ಇ ಸರ್ಟಿಫಿಕೇಟ್ ಇದೆ ಈ ಆಸ್ಪತ್ರೆಗೆ, but K P M E certificate ಹೊಂದಿರ್ತಕ್ಕಂಥ ವ್ಯಕ್ತಿ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಸೊ ಅವ್ರನ್ನ ಬಿಟ್ಟು ಬೇರೆಯವರು ಪ್ರಾಕ್ಟೀಸ್ ಮಾಡ್ತಿರೋದಕ್ಕೋಸ್ಕರ ನಾವು ಇದನ್ನು ಸೀಸ್ ಮಾಡ್ತಾ ಇದ್ದೀವಿ.
ಸರ್, ಈಗ ಆ್ಯಕ್ಚುಲಿ ಮೆಡಿಕಲ್ ಶಾಪು ಕ್ಲಿನಿಕ್ಕಿಂದ ದೂರ ಇರಬೇಕಂತ ಒಂದು ರೂಲ್ಸ್ ಅಂತ ಇದಿದೆ. ಸೊ ಒಂದರಲ್ಲೇ ಎಲ್ಲ ಒಂದೇ ಬಿಲ್ಡಿಂಗಲ್ಲೇ ಇದೆ.
ಆ, ಆ ಥರ ಇಲ್ಲ, ಆ ಥರ ಇಲ್ಲ ಅದು. ಬಟ್ ಮೆಡಿಕಲ್ ಶಾಪಿಗೆ ಸಪ್ರೇಟಾಗಿ ಡೋರ್ ವೇ ಇರಬೇಕು, ಪ್ರಾಕ್ಟೀಸ್ ಮಾಡೋಂಥ ಕ್ಲಿನಿಕ್ಗೆ ಡೋ ಸಪ್ರೇಟ್ ಡೋರ್ ವೇ ಇರಬೇಕು. ಎರಡು ಒಂದೇ ಡೋರ್ ವೇಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ಗೈಡ್ಲೈನ್ಸ್ ಇದೆ ಅಷ್ಟೇ. ಬಟ್ ಎರಡು ಒಂದೇ ಕಡೆ ಇರೋದ್ರಿಂದ ಪೇಷಂಟ್ ಕ್ರೌಡ್ ಆಗುತ್ತೆ, ಸೊ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸ್ ಭಾಳ ಇರುತ್ತೆ ಅನ್ನೋದಕ್ಕೋಸ್ಕರ ಅದು ಗೈಡ್ಲೈನ್ಸ್ ಇರೋದು. ಸೊ ಅದನ್ನು ಅವರು ಮಾಡಿಲ್ಲ. ಇದನ್ನು ತಿಳಿಸಿ ತಿಳಿಸಿದ್ವಿ ಮುಂಚೆ ಕೂಡ, ಇದು ಮತ್ತೆ ಅದೇ ಥರ ಮಾಡಿದ್ದಾರೆ. ಕೆಲವೊಂದು ಇಂಗ್ಲೀಷ್ ಮೆಡಿಸಿನ್ಸ್ ಕೂಡ ದೊರಕಿದಾವೆ ಒಳಗೆ. ಸೊ ಇದು ಸ್ವಲ್ಪ ಕಾನೂನು ಬಾಹಿರವಾಗಿದೆ. ಸೊ ಅದಕ್ಕೋಸ್ಕರ ನಾವು ಇವತ್ತು K P M N rules and act ಅಂಡರೊಳಗೆ so ನಾವು ಕ್ಲಿನಿಕ್ನ ಸೀಸ್ ಮಾಡ್ತೀವಿ.
Thank you.
ಹ್ಞೂ.